ಶಾಲಾ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಆಗಬಾರದು ಹೇಳಿ ಕರ್ನಾಟಕ ಸರ್ಕಾರ ಶಾಲಾ ಮಕ್ಕಳಿಗೆ ವಾರದಲ್ಲಿ 6 ದಿವಸ ಮೊಟ್ಟೆ ಕೊಡಬೇಕು ಹೇಳಿ ಆದೇಶ ಹೊರಡಿಸಿದೆ. ಆದರೆ ಈ ಮೊಟ್ಟೆಗೆ ಪ್ರತಿ ಮೊಟ್ಟೆಗೆ 6 ರೂಪಾಯಿ ಹಾಗೆ ಶಾಲೆಗಳಿಗೆ ಕೊಡ್ತಾರೆ. ಆದರೆ ಈಗ ನಮ್ಮ ಮಾರ್ಕೆಟ್ನಲ್ಲಿ ಒಂದು ಮೊಟ್ಟೆಗೆ 6 ರೂಪಾಯಿ ಇದೆ. ಆ ನಂತರ ಆ ಮೊಟ್ಟೆಯನ್ನು ಬೇಯಿಸಿದವರಿಗೆ 50 ಪೈಸೆ, ಮೊಟ್ಟೆಗೆ ಇರುವಂಥದ್ದು 6.5 ರೂಪಾಯಿ, ಮತ್ತು ಅದರ ಸಿಪ್ಪೆ ತೆಗೆದವರಿಗೆ 30 ಪೈಸೆ. ಹಾಗೆ ಒಟ್ಟು 1 ರೂಪಾಯಿ 30 ಪೈಸೆಯನ್ನು ಶಾಲಾ ಟೀಚರ್ಗಳು ಕೈಯಿಂದ ಹಾಕಬೇಕಾಗ್ತದೆ. ಮತ್ತು ಇನ್ನೊಂದು ಅವರಿಗೆ ಕೊಟ್ಟಿದ್ದಾರೆ, ಬೇಕಿದ್ದರೆ ಒಂದು ದಿವಸ 2 ದಿವಸ ಬಾಳೆಹಣ್ಣು ಕೊಡಬಹುದು ಹೇಳಿ, ಅದು ಸಹ 2 ಬಾಳೆಹಣ್ಣು ಕೊಡಬೇಕು ಹೇಳಿ. ಈಗ ಒಂದು ಬಾಳೆಹಣ್ಣಿಗೆ 6 ರೂಪಾಯಿ ಇದ್ದರೆ 2 ಬಾಳೆಹಣ್ಣು ಕೊಟ್ಟರೆ 12 ರೂಪಾಯಿ ಆಯಿತು. ಆದರೆ ಈ ನಮ್ಮ ಶಿಕ್ಷಕರು ಅವರ ಸಂಬಳವನ್ನು ಮಕ್ಕಳ ಮೊಟ್ಟೆ ಅಥವಾ ಬಾಳೆಹಣ್ಣಿಗೆ ಪ್ರತಿ ತಿಂಗಳು ಖರ್ಚು ಮಾಡುವ ವ್ಯವಸ್ಥೆ ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ. ಮುಂದೆ ಇವರು ಮೊಟ್ಟೆಗೆ ಮಾರ್ಕೆಟ್ ರೇಟ್ ಎಷ್ಟು ಇದೆ ಬೇಯಿಸಿಕೊಡೋ ಆ ಲೆಕ್ಕದಲ್ಲಿ ಕೊಟ್ಟರೆ ಮಾತ್ರ ಅದು ಶಿಕ್ಷಕರಿಗೆ ಒಂದು ತೊಂದರೆ ಇಲ್ಲದ್ದು, ತಾವು ಕಲಿಸುವ ಮಕ್ಕಳಿಗೆ ಸರಿಯಾಗಿ ಕೊಡುವ ವ್ಯವಸ್ಥೆ ಆಗ್ತದೆ. ಆದರೆ ಮಾರ್ಕೆಟ್ನಲ್ಲಿರುವ 6.5 ರೂಪಾಯಿ ಮೊಟ್ಟೆಗಿಂತ 50 ಪೈಸೆ ಕಡಿಮೆ, ಹಾಗೆ 1 ರೂಪಾಯಿ 30 ಪೈಸೆಯನ್ನು ಈಗ ಕೊಡುವವರು ಯಾರು? ಇದು ಒಂದು ಯಕ್ಷ ಪ್ರಶ್ನೆ ಆಗಿದೆ.